ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾ ಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರರ ಪರಮ ಭಕ್ತರು, ತತ್ವಜಿಜ್ಞಾಸು ಸಾಧಕರು, ಮುಮುಕ್ಷುಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಸಾಮವೇದಕ್ಕೆ ಸೇರಿರುವಂಥ ಒಂದು ಉಪನಿಷತ್ತು ಛಾಂದೋಗ್ಯೋಪನಿಷತ್ತು. ಎಂಟು ಅಧ್ಯಾಯಗಳಿಂದ ಅತ್ಯಂತ ದೊಡ್ಡದಾಗಿರುವಂಥ ಉಪನಿಷತ್ತು. ಅದರಲ್ಲಿ ಒಂದು ಕಥೆ ಬರುತ್ತೆ. ದೇವೇಂದ್ರ ಮತ್ತು ವಿರೋಚನ ಇಬ್ಬರೂ ಕೂಡ ಪ್ರಜಾಪತಿ ಹತ್ತಿರಕ್ಕೆ ಬಂದು ಬ್ರಹ್ಮಜ್ಞಾನ ಪ್ರಾಪ್ತಿಗಾಗಿ ಗುರುಕುಲ ವಾಸ ಮಾಡುತ್ತಾ ಬ್ರಹ್ಮವಿದ್ಯೆಯನ್ನು ಪಡೆದುಕೊಂಡರು ಅಂತ ಕಥೆ ಬರುತ್ತೆ. ಅಲ್ಲಿ ಬರೀತಾರೆ ಶಂಕರಾಚಾರ್ಯರವರು, ತ್ರೈಲೋಕ್ಯ ರಾಜ್ಯಾಚ್ಚ ಗುರುತರ ಬ್ರಹ್ಮವಿದ್ಯಾ. ದೇವೇಂದ್ರ ಬರೀ ಕರ್ನಾಟಕಕ್ಕೆ ಮಾತ್ರ ರಾಜನಲ್ಲ, ಭಾರತ ದೇಶಕ್ಕೆ ಮಾತ್ರ ರಾಜನಲ್ಲ, ಭೂಲೋಕಕ್ಕೆ ಮಾತ್ರ ರಾಜನಲ್ಲ, ಇಡೀ ಮೂರು ಲೋಕಗಳಿಗೆ ಒಡೆಯ. ಮೂರು ಲೋಕಗಳಿಗೆ ಒಡೆಯನಾಗಿರುವಂಥ ದೇವೇಂದ್ರ ಬ್ರಹ್ಮಜ್ಞಾನ ಪ್ರಾಪ್ತಿಗಾಗಿ ಪ್ರಜಾಪತಿ ಬ್ರಹ್ಮನ ಹತ್ತಿರಕ್ಕೆ ಬರುವಾಗ ವಿನಯದಿಂದ ಬರ್ತಾನೆ. ವಿನಯೇನ ಗುರವಃ ಅಭಿಗಂತವ್ಯಾಃ ನಾವುಗಳು ಗುರುಗಳ ಹತ್ತಿರಕ್ಕೆ ಹೋಗಬೇಕಾದ್ರೆ ವಿನೀತರಾಗಿ ಹೋಗಬೇಕು. ಚಿನ್ನ ಬೆಳ್ಳಿ ಹಾಕ್ಕೊಂಡು ಒಳ್ಳೆ ಅಲಂಕಾರ ಮಾಡಿಕೊಂಡು ಸೂಟು ಪ್ಯಾಂಟ್ ಹಾಕ್ಕೊಂಡು ಹೋಗಬಾರ್ದು. ಸರಳವಾದಂಥ ಪಂಚೆ ಬಿಟ್ಕೊಂಡು ಅತ್ಯಂತ ಭಕ್ತಿಯಿಂದ ಹೋಗಬೇಕು. ಅನಂತರ ದೇವೇಂದ್ರ ಬಂದ. ಬಂದು ಪ್ರಜಾಪತಿ ಬ್ರಹ್ಮನನ್ನು ಕೇಳ್ದು ಏನು ಬೇಕು ಅಂತ, ನನಗೆ ಬ್ರಹ್ಮಜ್ಞಾನೋಪದೇಶ ಮಾಡು ಅಂತಾನೆ. ಆಗ ಪ್ರಜಾಪತಿ ಬ್ರಹ್ಮ ಹೇಳ್ತಾನೆ, ಮೂವತ್ತೆರಡು ವರ್ಷಗಳ ಕಾಲ ನೀನು ಬ್ರಹ್ಮಚರ್ಯ ವ್ರತವನ್ನು ನಮ್ಮ ಗುರುಕುಲದಲ್ಲಿ ತಪಸ್ಸಿನಂತ ಅನುಷ್ಠಾನ ಮಾಡು ಅಂತಾನೆ. ಮಾಡ್ದ. ಆ ಪುನಃ ದೇವೇಂದ್ರನ ಉಪದೇಶವನ್ನು ಮಾಡ್ತಾನೆ. ಅವಾಗಲೂ ಅರ್ಥವಾಗಲಿಲ್ಲ. ಪುನಃ ಮೂವತ್ತೆರಡು ವರ್ಷ ಬ್ರಹ್ಮಚರ್ಯ ವಾಸವನ್ನು ಮಾಡು ಅಂತಾನೆ. ಮಾಡ್ದ. ಅರವತ್ನಾಲ್ಕು ವರ್ಷ ಆಯಿತು. ಪುನಃ ದೇವೇಂದ್ರನು ಪ್ರಜಾಪತಿಯ ಬಳಿಗೆ ಬಂದು ವಿಚಾರವನ್ನು ಕೇಳ್ತಾನೆ. ಪ್ರಜಾಪತಿ ಉಪದೇಶ ಮಾಡ್ತಾನೆ. ಆಗಲೂ ಸರಿಯಾಗಿ ಅರ್ಥವಾಗಲಿಲ್ಲ. ಪುನಃ ನೀನು ಮೂವತ್ತೆರಡು ವರ್ಷಗಳ ಕಾಲ ಬ್ರಹ್ಮಚರ್ಯ ವಾಸವನ್ನು ಮಾಡು ಅಂತಾನೆ. ದೇವೇಂದ್ರ ಸಂತೋಷದಿಂದ ಹಿಂದೂ ಮುಂದೂ ನೋಡದೆ ವಿಚಾರವನ್ನು ಮಾಡದೆ ಪುನಃ ಮೂವತ್ತೆರಡು ವರ್ಷಗಳ ಕಾಲ ಗುರುಕುಲ ವಾಸವನ್ನು ಮಾಡ್ತಾನೆ. ಮೂವತ್ತೆರಡು ಪ್ಲಸ್ ಮೂವತ್ತೆರಡು ಪ್ಲಸ್ ಮೂವತ್ತೆರಡು ತೊಂಬತ್ತಾರು ವರ್ಷಗಳ ಕಾಲ ಗುರುಕುಲ ವಾಸವನ್ನು ಮಾಡ್ತಾನೆ. ಉಪದೇಶವನ್ನು ಮಾಡ್ತಾನೆ ಪ್ರಜಾಪತಿ. ಪುನಃ ಅರ್ಥವಾಗಲಿಲ್ಲ. ಪುನಃ ಐದು ವರ್ಷ ಬ್ರಹ್ಮಚರ್ಯವನ್ನು ಮಾಡುವಂತಾನೆ. ಒಟ್ಟು ಒಂದು ನೂರು ಒಂದು ವರ್ಷಗಳ ಕಾಲ ದೇವೇಂದ್ರನು ಸಕಲ ಭೋಗಗಳನ್ನು ತ್ಯಾಗ ಮಾಡಿದವನಾಗಿ ಗುರುಕುಲದಲ್ಲಿ ತಪಸ್ ಮಾಡಿಕೊಂಡಿದ್ದ. ಆಗ ಬರೀತಾರೆ ಶಂಕರಾಚಾರ್ಯರು, ಇಷ್ಟೊಂದು ಕಷ್ಟಪಡಬೇಕೆ ಅಂತ ಕೇಳಿದರೆ, ತ್ರೈಲೋಕ್ಯ ರಾಜ್ಯಾಚ್ಯ ಗುರುತರ ಬ್ರಹ್ಮವಿದ್ಯಾ ಇತಿ ಜ್ಞಾಯತೆ. ಬ್ರಹ್ಮವಿದ್ಯಾ ಸಾಮಾನ್ಯವಾದ್ದಲ್ಲ. ತ್ರೈಲೋಕ್ಯ ರಾಜ್ಯಾತೆ, ಮೂರು ಲೋಕಗಳಿಗೆ ಒಡೆತನವಿತ್ತ ದೇವೇಂದ್ರನಿಗೆ, ಅದಕ್ಕಿಂತಲೂ ಕೂಡ ಗುರುತರ ಹೆಚ್ಚು ಭಾರವಾದದ್ದು. ಬ್ರಹ್ಮವಿದ್ಯೆಗೆ ಸಮಾನವಾಗಿರುವಂಥ ವಿದ್ಯೆಯೇ ಇಲ್ಲ. ಎಲ್ಲ ಸಂಪತ್ತುಗಳಿಗಿಂತಲೂ, ಎಲ್ಲ ವಿದ್ಯೆಗಳಿಗಿಂತಲೂ, ಎಲ್ಲ ಅಧಿಕಾರಗಳಿಗಿಂತಲೂ ಕೂಡ ಶ್ರೇಷ್ಠವಾದದ್ದು ಬ್ರಹ್ಮವಿದ್ಯಾ. ಆದ್ದರಿಂದಲೇ ಗೀತಾಚಾರ್ಯನಾದ ವಾಸುದೇವ ಭಗವಂತನ ಮಾತು, ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹ ವಿದ್ಯತೆ. ಬ್ರಹ್ಮಜ್ಞಾನಕ್ಕೆ ಸಮಾನವಾಗಿರುವಂಥ ವಸ್ತು ಹದಿನಾಲ್ಕು ಲೋಕಗಳಲ್ಲಿಯೇ ಇಲ್ಲ. ರಾಜವಿದ್ಯಾ ರಾಜಗುಹ್ಯಂ ಅಂತ ಹೇಳಿದ್ದಾನೆ. ಇದು ಶಂಕರಾಚಾರ್ಯರ ಮಾತು. ತ್ರೈಲೋಕ್ಯ ರಾಜ್ಯಾಚ್ಯ, ತ್ರೈಲೋಕ್ಯ ರಾಜ್ಯಕ್ಕಿಂತಲೂ ಮೂರು ಲೋಕಗಳಿಗೆ ಒಡೆತನ ಸಾಮಾನ್ಯವೇ.
ಭೂರ್ಲೋಕ, ಭುವರ್ಲೋಕ, ಸುವರ್ಲೋಕ, ಮೂರೂ ಲೋಕಗಳಿಗೆ ಒಬ್ಬನೇ ರಾಜ, ಒಬ್ಬನೇ ಚಕ್ರಾಧಿಪತಿ. ಅದನ್ನೆಲ್ಲವನ್ನೂ ಬಿಟ್ಟು ಬ್ರಹ್ಮಜ್ಞಾನ ಪ್ರಾಪ್ತಿಗಾಗಿ ಬಂದ ಅಂತಂದರೆ ಬ್ರಹ್ಮವಿದ್ಯಾ ಎನ್ನುವಂತಹದ್ದು ಅತ್ಯಂತ ಶ್ರೇಷ್ಠವಾದದ್ದು, ಅತ್ಯಂತ ಭಾರವಾದದ್ದು ಅಂತ ತಿಳಿತಾ ಇದೆ. ಇದನ್ನೇ ಮುಂಡಕೋಪನಿಷತ್ತು ಹೇಳ್ತಾ ಇದೆ ನಮಗೆ. ಸಬ್ರಹ್ಮ ವಿದ್ಯಾ ಸರ್ವವಿದ್ಯಾ ಪ್ರತಿಷ್ಠಾಂ ಅಥರ್ವಾಯ ಜ್ಯೇಷ್ಠಪುತ್ರಾಯ ಪ್ರಾಹ. ಬ್ರಹ್ಮದೇವನು ಪರಮಾತ್ಮನಿಂದ ಬ್ರಹ್ಮವಿದ್ಯೆಯನ್ನು ಪಡ್ಕೊಂಡ. ಎಂಥ ಬ್ರಹ್ಮವಿದ್ಯೆ? ಸರ್ವವಿದ್ಯಾ ಪ್ರತಿಷ್ಠಾಂ. ಈ ಪ್ರಪಂಚದಲ್ಲಿ ಎಷ್ಟು ವಿದ್ಯೆಗಳಿವೆಯೋ ಎಲ್ಲ ವಿದ್ಯೆಗಳಿಗೂ ಪ್ರತಿಷ್ಠೆಯಾದದ್ದು ಬ್ರಹ್ಮವಿದ್ಯಾ. ಬ್ರಹ್ಮತತ್ವವನ್ನು ಅರ್ಥ ಮಾಡಿಕೊಂಡು ಬಿಟ್ಟರೆ ಅವನಿಗೆ ಎಲ್ಲ ವಿದ್ಯೆಗಳೂ ದಕ್ಕಿದಂತೆ. ಇಂಥ ಬ್ರಹ್ಮವಿದ್ಯೆಯನ್ನು ಹೊಂದಬೇಕಾದರೆ ಮುಮುಕ್ಷುಗಳಾದ ಸಾಧಕರು ಗುರುಗಳ ಹತ್ತಿರಕ್ಕೆ ವಿನಯೇನ ಬಹಳ ಭಕ್ತಿಭಾವದಿಂದ ಸಮಿತ್ಪಾಣಿಗಳಾಗಿ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಗುರುಗಳ ಮುಂದೆ ಕೂತ್ಕೊಂಡಾಗ ನಾವು ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಎನ್ನುವಂತೆ ವಿನಯ ಸಂಪನ್ನರಾಗಿ ಹೋಗಬೇಕು. ಅನಂತರ ಆ ಬ್ರಹ್ಮಜ್ಞಾನವನ್ನು ಪಡ್ಕೊಂಡ್ಬಿಟ್ರೆ ಸಯೋಹ ವೈ ತತ್ಪರಮಂ ಬ್ರಹ್ಮವೇದ ಬ್ರಹ್ಮೈವ ಭವತಿ. ಯಾವಾತನು ಪರಬ್ರಹ್ಮವನ್ನು ತಾನೆಂದು ತಿಳಿದುಕೊಳ್ಳುತ್ತಾನೆಯೋ ಅವನೇ ಬ್ರಹ್ಮವಿದ, ಅವನೇ ಬ್ರಹ್ಮಜ್ಞಾನಿ, ಅಂಥವನು ಬ್ರಹ್ಮವೇ ಆಗಿಬಿಡ್ತಾನೆ. ಇಂಥ ಬ್ರಹ್ಮವಿದ್ಯೆಯನ್ನು ಉಪದೇಶ ಮಾಡುತ್ತಿರುವಂಥ ರಾಷ್ಟ್ರ ಭಾರತ ದೇಶ. ಭಾರತ ದೇಶದಲ್ಲಿ ಅವತಾರ ಮಾಡಿವೆ ವೇದಗಳು, ವೇದಗಳ ಸಾರವೇ ವೇದಾಂತಗಳು. ಇಂಥ ವೇದಾಂತಗಳ ಆಕರ ರಾಷ್ಟ್ರ ಎಂದರೆ ಭಾರತ ರಾಷ್ಟ್ರ. ಇಂಥ ಭಾರತ ರಾಷ್ಟ್ರದಲ್ಲಿ, ಭಾರತ ದೇಶದಲ್ಲಿ ಸಾವಿರಾರು ಜನ ಬ್ರಹ್ಮಜ್ಞಾನಿಗಳಾಗಿ ಹೋಗಿದ್ದಾರೆ. ಅವರ ಪೈಕಿ ಭಗವತ್ಪಾದ ಶಂಕರರು ಎಂಟನೇ ಶತಮಾನದ ಶ್ರೇಷ್ಠರಾದ ಬ್ರಹ್ಮಜ್ಞಾನಿಗಳು. ಅವರ ಮಾತಿದು, ತ್ರೈಲೋಕ್ಯರಾಜ್ಯಾದಪಿ ಗುರುತರ ಬ್ರಹ್ಮವಿದ್ಯಾ. ಎಲ್ಲ ಸಂಪತ್ತುಗಳಿಗಿಂತಲೂ ಮೂರು ಲೋಕದ ರಾಜ್ಯಕ್ಕಿಂತಲೂ ಕೂಡ ಬ್ರಹ್ಮವಿದ್ಯಾ ಶ್ರೇಷ್ಠವಾದದ್ದು. ಇಂಥ ಬ್ರಹ್ಮವಿದ್ಯೆಯನ್ನು ಹೊಂದುವುದಕ್ಕಾಗಿ ದೇವೇಂದ್ರ ಎಲ್ಲ ಭೋಗಭಾಗ್ಯಗಳನ್ನು ತಿರಸ್ಕಾರ ಮಾಡಿ ತನ್ನ ಧರ್ಮಪತ್ನಿ ಶಚೀದೇವಿಯನ್ನು ಬಿಟ್ಟ, ಅಮೃತ ಸಾಗರವನ್ನು ಬಿಟ್ಟ, ಉಚ್ಚೈಶ್ರವಸ್ಸು, ಎಲ್ಲವನ್ನೂ ಬಿಟ್ಟು, ಐರಾವತ ಎಲ್ ನಂದನವನ ಎಲ್ಲವನ್ನೂ ಬಿಟ್ಟು ಸಾಮಾನ್ಯ ಉಡುಪಿನಲ್ಲಿ ಪ್ರಜಾಪತಿ ಬಳಿಗೆ ಬಂದ. ಗುರುಕುಲ ವಾಸವನ್ನು ಒಂದು ನೂರು ಒಂದು ವರ್ಷ ಮಾಡಿದ. ಗುರು ಸೇವೆಯನ್ನು ಮಾಡುತ್ತಾ ಶ್ರದ್ಧಾವಾನ್ ಲಭತೆ ಜ್ಞಾನಂ ಅನ್ನುವಂತೆ ಶ್ರದ್ಧಾಭಕ್ತಿಯಿಂದ ಕೂಡಿಕೊಂಡವನಾಗಿ ಅಂತೂ ಇಂತೂ ಬ್ರಹ್ಮವಿದ್ಯೆಯನ್ನು ಪಡೆದುಕೊಂಡು ಕೃತಕೃತ್ಯನಾದ. ಇದನ್ನು ನೋಡಿಕೊಂಡು ನಾವೆಲ್ಲರೂ ಕೂಡ ಅವಶ್ಯವಾಗಿ ಬ್ರಹ್ಮಜ್ಞಾನವನ್ನು ಹೊಂದುವಂಥ ಪ್ರಯತ್ನವನ್ನು ಮಾಡಬೇಕು. ಏನು ಬ್ರಹ್ಮವಿದ್ಯೆ ಅಂದರೆ ಆ B E, M B B S, M S, P H D ಅಂತ ಅನಾತ್ಮವಿದ್ಯೆ. ನಾನೇ ಬ್ರಹ್ಮವಾಗಿದ್ದೇನೆ. ಬ್ರಹ್ಮೈವೇದಮೃತಂ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮ ದಕ್ಷಿಣತಶ್ಚೋತ್ತರೇಣ ಅಧಶ್ಚೋರ್ಧ್ವಂಚ ಪ್ರಸತಂ ಬ್ರಹ್ಮೈವೇದಂ ವಿಶ್ವಮಿದಂ ವರಿಷ್ಠಂ ಬ್ರಹ್ಮವಿದ್ಯೆ. ಇಂಥ ಬ್ರಹ್ಮವಿದ್ಯೆಯನ್ನು ನಾವೆಲ್ಲರೂ ಪಡೆದುಕೊಂಡು ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂದು ಭಗವತ್ಪಾದ ಶಂಕರಾಚಾರ್ಯರು ಉಪದೇಶ ಮಾಡ್ತಾ ಇದ್ದಾರೆ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಅನುಗ್ರಹದಿಂದ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳ ಆಶೀರ್ವಾದದಿಂದ ನಾವುಗಳೆಲ್ಲರೂ ಬ್ರಹ್ಮವಿದ್ಯೆಯನ್ನು ಹೊಂದಿ ಬ್ರಹ್ಮ ಜ್ಞಾನಿಗಳಾಗಿ ಕೃತಕೃತ್ಯರಾಗುವಂತೆ ಆಗಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.